ಡಿಕೆಶಿಗೆ ಸಿಎಂ ಬಣ ಚೆಕ್ಮೇಟ್ ಇಟ್ಟಿದೆ. ಸಿಎಂ ಮತ್ತು ಡಿಸಿಎಂ ಬಣದ ಮಧ್ಯೆ ನಾಯಕತ್ವ ಫೈಟ್ ದಿನದಿಂದ ದಿನಕ್ಕೆ ತಾರಕಕ್ಕೇರ್ತಾ ಇದೆ. ಸಿಎಂ ಮತ್ತು ಡಿಸಿಎಂ ಬಣದ ಮಧ್ಯೆ ನಾಯಕತ್ವ ಫೈಟ್ ಜೋರಾಗಿ ನಡೀತಾ ಇದೆ. ಕುರ್ಚಿ ಮೇಲೆ ಕಣ್ಣಿಟ್ಟಿರುವ ಡಿಕೆಶಿಗೆ ಬಿಗ್ ಶಾಕ್ ಕಾದಿದ್ಯಾ ಹಾಗಾದ್ರೆ ಎಂಬ ಪ್ರಶ್ನೆ ಕೂಡ ಮೂಡ್ತಾ ಇದೆ. kanakapura ದ ಬಂಡೆಗೆ ಟಗರು ಟೀಮ್ನಿಂದ ಚೆಕ್ಮೇಟ್. ಡಿಕೆಶಿ ವೈಫಲ್ಯಗಳೇ siddaramaiah ಬಣಕ್ಕೆ ಈಗ ಬ್ರಹ್ಮಾಸ್ತ್ರ ಆಗಿದ್ಯಾ ಎಂಬ ಪ್ರಶ್ನೆ ಮೂಡ್ತಾ ಇದೆ. ರಸ್ತೆ ಗುಂಡಿ ವಿಚಾರವೇ ಡಿಕೆ ಶಿವಕುಮಾರ್ಗೆ ಕಂಟಕ ಆಗುತ್ತಾ ಹಾಗಾದ್ರೆ? ಡಿಕೆಶಿಗೆ ತಿರುಗು ಬಾಣವಾಗುತ್ತಾ ನವೆಂಬರ್ ಕ್ರಾಂತಿ ಎಂಬ ಪ್ರಶ್ನೆ ಮೂಡ್ತಾ ಇದೆ. ಇನ್ನು ಮುಖ್ಯವಾಗಿ ರಸ್ತೆ ಗುಂಡಿ ವಿಚಾರ, ಯಾಕೆಂದ್ರೆ ಈ ಒಂದು ರಸ್ತೆ ಗುಂಡಿ ವಿಚಾರವಾಗಿ ದೊಡ್ಡ ದೊಡ್ಡ ಉದ್ಯಮಿಗಳ ಪ್ರಶ್ನೆಯನ್ನ ಮಾಡಿದ್ರು. ಇನ್ನು ರಸ್ತೆ ಗುಂಡಿ ವಿಚಾರದಲ್ಲಿ ಸರ್ಕಾರದ ಇಮೇಜ್ ಬಹಳ ಡ್ಯಾಮೇಜ್ ಆಗಿದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಡ್ಯಾಮೇಜ್ ಆಗಿದೆ, ರಾಷ್ಟ್ರೀಯ ಮಟ್ಟದಲ್ಲಿ ಕೈ ಪಡೆಗೆ ಭಾರಿ ಮುಖಭಂಗ ಕೂಡ ಆಗಿದೆ. ಹಾಗಾಗಿ ಈ ಒಂದು ವಿಚಾರವೇ ಈಗ ಬ್ರಹ್ಮಾಸ್ತ್ರ ಆಗುತ್ತಾ ಸಿಎಂ ಆಪ್ತ ವಲಯಕ್ಕೆ ಎಂಬ ಪ್ರಶ್ನೆ ಮೂಡ್ತಾ ಇದೆ. ಉದ್ಯಮಿಗಳ ಆಕ್ರೋಶದಿಂದಲೇ ಸರ್ಕಾರಕ್ಕೆ ಡ್ಯಾಮೇಜ್. ರಸ್ತೆ ಗುಂಡಿ ವಿಚಾರವನ್ನ ನಿಭಾಯಿಸುವಲ್ಲಿ ಡಿಕೆಶಿ ಅವರು ವಿಫಲವಾಗಿದ್ದಾರೆ. ತಮ್ಮ ಪಕ್ಷದಲ್ಲೇ ಈ ಒಂದು ವಿಚಾರಕ್ಕೆ ಆಕ್ರೋಶ ವ್ಯಕ್ತ ಆಗಿತ್ತು. ಬೆಂಗಳೂರು ಉಸ್ತುವಾರಿ ವಿಚಾರದಲ್ಲೂ ಕೂಡ dkshivakumar ಅವರು ಎಡವಿದ್ದಾರ ಹಾಗಾದ್ರೆ? ಡಿಕೆಶಿ ವೈಫಲ್ಯಗಳನ್ನ ಮುಂದಿಟ್ಟು ನಾಯಕತ್ವ ಚೆಕ್ಮೇಟ್ ಇಡ್ಲಿಕ್ಕೆ ಈಗ ಸಿಎಂ ಬಣದವರು ಪ್ಲಾನ್ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಒಂದು ರಸ್ತೆ ಗುಂಡಿ ವಿಚಾರ, ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರಕ್ಕೆ ದೊಡ್ಡ ಡ್ಯಾಮೇಜ್ ಆಗಿತ್ತು, ಇಮೇಜ್ ಡ್ಯಾಮೇಜ್ ಆಗಿತ್ತು. ರಾಷ್ಟ್ರೀಯ ಮಟ್ಟದಲ್ಲಿ ಕೈ ಪಡೆಗೆ ಭಾರಿ ಮುಖಭಂಗ ಕೂಡ ಆಗಿತ್ತು. ಈ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್. ಅಭಿಷೇಕ್, ಡಿಕೆಶಿಗೆ ಸಿಎಂ ಬಣ ಈಗ ಚೆಕ್ಮೇಟ್ ನೀಡಲಿಕ್ಕೆ ಬಹಳ ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಈ ಒಂದು ರಸ್ತೆ ಗುಂಡಿ ವಿಚಾರ ಬಹಳ ಚರ್ಚೆಗೂ ಕೂಡ ಗ್ರಾಸ ಆಗಿತ್ತು. ಹಾಗಾಗಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಸಿಎಂ dkshivakumar ಅನ್ನ ಕಟ್ಟಿ ಹಾಕಲು ಜೊತೆಗೆ ಇದೊಂದು ಬ್ರಹ್ಮಾಸ್ತ್ರ ಆಗುತ್ತಾ ಇವರ ವಿರುದ್ಧವಾಗಿ ಅಂತ.
ಖಂಡಿತ ಸಾಹಿತ್ಯ, ಕಾಂಗ್ರೆಸ್ ಪಕ್ಷದಲ್ಲಿ ಈಗ ವಿಚಾರವಾಗಿ ಸಿಎಂ ಬಣಕ್ಕೆ ಒಂದು ಬ್ರಹ್ಮ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಕಳೆದ 2 ತಿಂಗಳಿಂದ ನಾವು ನೋಡ್ತಾ ಇರ್ಬೋದು, ಬೆಂಗಳೂರು ಉಸ್ತುವಾರಿ ಮತ್ತು ಬೆಂಗಳೂರು ನಗರದಲ್ಲಿ ಎಲ್ಲೆಲ್ಲಿ ಗುಂಡಿಗಳು ಬೀಳ್ತಾ ಇದೆ, ಅದಕ್ಕೆ ಉದ್ಯಮಿಗಳು ಸೇರಿದಂತೆ ಒಂದಷ್ಟು ಸಮಾಜದ ಸೇವೆಯಲ್ಲಿರುವಂತ ಒಂದಷ್ಟು ಗಣ್ಯಾತಿ ಗಣ್ಯರು ಕೂಡ ಅಸಮಾಧಾನ ಹೊರಹಾಕ್ತಿದ್ರು. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು 2.5 ವರ್ಷ ಆಗ್ತಿದ್ರು ಕೂಡ ಎಲ್ಲೊಂದ್ ಕಡೆ ಬೆಂಗಳೂರು ಉಸ್ತುವಾರಿಯನ್ನ ನಿಭಾಯಿಸೋದ್ರಲ್ಲಿ ಡಿಸಿಎಂ dkshivakumar ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಜೊತೆಗೆ ಬೆಂಗಳೂರು ನಗರಕ್ಕೆ ಇಡೀ ಜಾಗತಿಕ ಮಟ್ಟದಲ್ಲಿ ಅಪಖ್ಯಾತಿಗೆ ತರುವಂತ ಕೆಲಸವನ್ನ dkshivakumar ಮಾಡ್ತಿದ್ದಾರೆ ಅಂತ ಒಂದಷ್ಟು ಗಂಭೀರವಾದಂತಹ ಆರೋಪನ ಮಾಡಿದ್ರು. ಹೀಗಾಗಿ ಡಿಸಿಎಂ dkshivakumar ಅಧಿಕಾರಿಗಳ ಜೊತೆ ಸಭೆ ಮಾಡಿ ನಿನ್ನೆ ಏನು ಅಕ್ಟೋಬರ್ 31ರ ಒಳಗೆ ಗುಂಡಿಗಳನ್ನ ಮುಚ್ಚೋದಕ್ಕೆ ಡೆಡ್ಲೈನ್ ಕೂಡ ಕೊಟ್ಟಿದ್ರು. ಆದ್ರೆ ಅಧಿಕಾರಿಗಳು ಕೆಲವೊಂದಷ್ಟು ರಸ್ತೆಗಳಲ್ಲಿ ಮಾತ್ರ ಗುಂಡಿಗಳನ್ನ ಮುಚ್ಚುವಂತ ಕೆಲಸ ಮಾಡಿದ್ದು. ಬೆಂಗಳೂರಿನ ಬಹುತೇಕ ನಗರಗಳಲ್ಲಿ ಇನ್ನೂ ಕೂಡ ಗುಂಡಿಗಳ ಒಂದು ದರ್ಶನಮಯ ಆಗ್ತಿರುವಂತದ್ದು ಎಲ್ಲೊಂದ್ ಕಡೆ ಕಾಂಗ್ರೆಸ್ ಸರ್ಕಾರಕ್ಕೆ ಮತ್ತು ಅವರ ಒಂದು ಆಡಳಿತ ವೈಫಲ್ಯ ಎದ್ದಿ ಕಾಣ್ತಿದೆ ಅಂತ ಮತ್ತೆ ಒಂದಷ್ಟು ಅಸಮಾಧಾನ ಹೊರಹಾಕ್ತಿದ್ದಾರೆ. ಜೊತೆಗೆ ವಿಪಕ್ಷಗಳು ಕೂಡ ಇದೇ ಒಂದು ವಿಚಾರವನ್ನ ಇಟ್ಕೊಂಡು ಪ್ರಮುಖವಾಗಿ ಮುಂದಿನ ದಿನಗಳಲ್ಲಿ ಗಂಭೀರವಾದಂತ ಒಂದು ಹೋರಾಟ ಮಾಡೋದಕ್ಕೆ ಸಜ್ಜಾಗ್ತಿವೆ. ಇಲ್ಲಿ ಮೈನ್ ಆಗಿ ಬರ್ತಿರುವಂತದ್ದು ಪ್ರಮುಖ ಇದೆಲ್ಲ ಒಂದು ಭಾಗ ಆದ್ರೆ ಪ್ರಮುಖವಾಗಿ ಇದೇ ನವೆಂಬರ್ ತಿಂಗಳಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ದೊಡ್ಡ ರಾಜಕೀಯ ಕ್ರಾಂತಿ ಉಂಟಾಗುತ್ತೆ, ನವೆಂಬರ್ ಕ್ರಾಂತಿ ಉಂಟಾಗುತ್ತೆ ಎಂಬ ಒಂದು ಊಹಾಪೋಹ ಕೂಡ ಕೇಳಿ ಬರ್ತದೆ. ಹೀಗಾಗಿ ಇದಕ್ಕೆ ಸಂಪೂರ್ಣವಾಗಿ ಸಿಎಂ ಬಣಕ್ಕೆ dkshivakumar ಅವರ ಈ ಒಂದು ವಿಚಾರವನ್ನ ಇಟ್ಕೊಂಡೆ ಹೈಕಮಾಂಡ್ ನಾಯಕರಿಗೆ ಒಂದಷ್ಟು ದೂರನ್ನ ಕೊಡ್ತಾರಾ ಅನ್ನೋ ಒಂದು ಪ್ರಶ್ನೆ ಕೂಡ ಇದೀಗ ಮೂಡ್ತಾ ಇದೆ. ಯಾಕಂತಂದ್ರೆ ನಿನ್ನೆ ಕೂಡ ಇದೇ ವಿಚಾರವಾಗಿ siddaramaiah ಬಳಿ ಇದೇ ಒಂದು ವಿಚಾರಕ್ಕೆ ಪ್ರತಿಕ್ರಿಯೆ ಕೊಟ್ಟಾಗ dkshivakumar ಅವರನ್ನ ಕೇಳಿ ಅಂತ ಅತ್ಯಂತ ಜಾಣ್ಮೆಯ ಒಂದು ಉತ್ತರವನ್ನ ಕೊಟ್ಟಿದ್ರು. ಅಂದ್ರೆ ಈ ಒಂದು ಬೆಂಗಳೂರು ಉಸ್ತುವಾರಿಯನ್ನ ನಿಭಾಯಿಸೋದ್ರಲ್ಲಿ ಎಲ್ಲವೂ ಕೂಡ ಟೀಕೆ ಮತ್ತು ಎಲ್ಲವೂ ಕೂಡ ಆರೋಪಗಳನ್ನ dkshivakumar ಹೆಗಲಿಗೆ ಹಾಕಿ ಅದನ್ನ ಹೈಕಮಾಂಡ್ ನಾಯಕರಿಗೆ ದೂರನ್ನ ಕೊಟ್ಟು ಆ ಒಂದು ಸ್ಥಾನವನ್ನ ಇನ್ನಷ್ಟು ಭದ್ರಪಡಿಸಿಕೊಳ್ಳುವಂತ, ಯಾಕಂತಂದ್ರೆ ಒಂದು ಸಂದೇಶ ಹೋಗುತ್ತಾ dkshivakumar ಏನಾದ್ರು ಸಿಎಂ ಸ್ಥಾನ ಕೊಟ್ರೆ ಬೆಂಗಳೂರು ಉಸ್ತುವಾರಿಯನ್ನೇ ನಿಭಾಯಿಸೋದಕ್ಕೆ ಆಗದಿರೋರು ಸಿಎಂ ಸ್ಥಾನವನ್ನ ನೀವು ಹೇಗೆ ನಿಭಾಯಿಸ್ತಾರೆ ಅನ್ನೋ ಒಂದು ಸಂದೇಶವನ್ನ ಹೈಕಮಾಂಡ್ ನಾಯಕರಿಗೆ ಸಿಎಂ ಬಣದವರು ರವಾನಿಸ್ತಾರೆ ಅನ್ನೋ ಕೂಡ ಇದೀಗ ಚರ್ಚೆಗೆ ಗ್ರಾಸಾಗ್ತಿದೆ. ಒಟ್ನಲ್ಲಿ ಬೆಂಗಳೂರು ಉಸ್ತುವಾರಿಯನ್ನ dkshivakumar ನಿಭಾಯಿಸೋದ್ರಲ್ಲಿ ವಿಫಲರಾಗಿದ್ದಾರೆ. ಜೊತೆಗೆ ಒಂದಷ್ಟು ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ವಿಪಕ್ಷಗಳ ಒಂದು ಆರೋಪಕ್ಕೆ ಅವರೇ ಕಾರಣ ಆಗಿದ್ದಾರೆ ಅನ್ನೋ ಒಂದು ಮಾತುಗಳು ಇದೀಗ ಸದ್ಯಕ್ಕೆ ಕಾಂಗ್ರೆಸ್ ಪಕ್ಷದಲ್ಲಿ ಕೇಳಿ ಬರ್ತದೆ. ಸಾಹಿತ್ಯ.
ಓಕೆ, thank you Abhishek ನಿಮ್ಮೆಲ್ಲ ಮಾಹಿತಿಗಾಗಿ.